ಎಲ್ರಿಗೂ ನಮಸ್ಕಾರ. ಆ, ರೋಹಿತ್ ಪತ್ಕಿ ಸರ್ದು ನಾನು ರತ್ನನ್ ಪ್ರಪಂಚ ನೋಡಿದ್ದೆ, ತುಂಬ ಚೆನ್ನಾಗಿ ಇಷ್ಟ ಆಗಿತ್ತು ಸಿನಿಮಾ. ಮತ್ತು ಸಿ ಆರ್ ಜಿ ಜಯಣ್ಣ ಫಿಲ್ಮ್ಸು ಮತ್ತು Ashwini madam P R K, so ಇವರ ಅಡಿಯಲ್ಲಿ ಕೆಲಸ ಮಾಡ್ತಾ ಇರೋದು ತುಂಬಾ ಖುಷಿ ಕೊಡ್ತಾ ಇದೆ. ಮತ್ತು ಕತೆ ವಿಚಾರಕ್ಕೆ ಬಂದಾಗ ತುಂಬ ಆ, ತಿರುವುಗಳು ಪಡೆದಿರುವಂಥ ಕತೆ. ಮತ್ತು ಯುವ ಸರ್ ಲಕ್ಕಿ, ಯಾಕಂದರೆ ಒಬ್ಬ ಆ್ಯಕ್ಟ್ರಾಗಿ ಈ ಥರದ್ದು ವರ್ಸಟ್ಯಾಲಿಟಿ ಇರುವಂಥ ಕತೆ ಸಿಕ್ಕಿರೋದು, ಮತ್ತು ಅವರು ಇನ್ನೂ ಚೆನ್ನಾಗಿ ಪೋರ್ಟ್ರೇಟ್ ಆಗುವಂಥ ಆ, ಕತೆ. So thanks to Rohit Patki sir, ಯಾಕೆಂದರೆ ತುಂಬ ಚೆನ್ನಾಗಿ ಬರ್ಕೊಂಡಿದ್ದಾರೆ ಮತ್ತು ಕಂಪ್ಲೀಟಾಗಿ ನನಗೆ ಬರೆದು ಕೊಟ್ಟಿದ್ದಾರೆ. ಸೊ ಅದರಲ್ಲಿ ಒಂದಷ್ಟು ಶೇಡ್ಸು ನಾವು ಬರ್ ಬರೆದು ಕೊಡೋವಂಥ ಕೆಲಸ ನಡೀತಿದೆ. ಮತ್ತು ವೇದಿಕೆ ಮೇಲೆ ಘಟಾನುಘಟಿಗಳಿದ್ದಾರೆ, ಸತ್ಯ ಸಾರು, ಚರಣ್ ಸಾರು ಮತ್ತು ರಾಜನ್ ಸಾರು, ತುಂಬ ಜನ ಟೆಕ್ನಿಷಿಯನ್ಸ್ ಜೊತೆ ಕೆಲಸ ಮಾಡ್ತಾ ಇರೋದು ನನಗೆ ತುಂಬ ಹೆಮ್ಮೆ ಅನಿಸುತ್ತೆ. ಮತ್ತು ಯೋಗಿ ಜಿ ರಾಜ್ ಬಗ್ಗೆ ನಾನು ಹೇಳಲೇಬೇಕು, ನನಗೆ ತುಂಬ ಒಳ್ಳೆ ಗೆಳೆಯ. ಸೊ ಒಂದು ಕಾಲದಲ್ಲಿ ಟೀ ಕುಡ್ಕೊಂಡು ಕಾಲ ಕಳೀತಿದ್ದ ಗಾಂಧಿನಗರದಲ್ಲಿ ಇವತ್ತೊಂದು ಆ, ದೊಡ್ಡ ಸಂಸ್ಥೆಯಲ್ಲಿ ಕೆಲಸ ಮಾಡಿಕೊಂಡು ತಾನು ಒಂದು ಸಂಸ್ಥೆಯಲ್ಲಿ ಆ, ಬಲವಾಗಿರೋದು ತುಂಬ ಖುಷಿ ಕೊಡುತ್ತೆ. ಮತ್ತು ಎಕ್ಕ ಅದು ಮಾಸ್ ಟೈಟಲ್ಲು, ಸೊ ತುಂಬ ಜನಕ್ಕೆ ಎಟಕುತ್ತೆ. ಸೊ ಏನು ಅನ್ನೋದು ಕತೆ ಸಿನಿಮಾ ಎಲ್ಲ ಬಂದಮೇಲೆ ಇದಾಗುತ್ತೆ. Madam thank you madam, Ashwini ಮೇಡಮ್ಗೆ.